ಹೇಳ್ಬೇಕು ನೀವು ಅವರಿಗೆ.
ಆಯ್ತು, ನಿಲ್ಲೇ ನೀವು ಈಗ ಆಯ್ತಮ್ಮ, ನೀವು ಕೂತ್ಕೊಳ್ಳಿ ಈಗ.
ನನ್ನ ಪಕ್ಷದ
ಎಲ್ಲ ಬುದ್ಧಿವಂತರಿರೋದು, ನೀವೆಲ್ಲ ಬುದ್ಧಿವಂತರೇ, ಬುದ್ಧಿವಂತ ಇಲ್ಲದವ್ರು ಯಾರು ಇಲ್ಲ. ನೀವು ಕೂತ್ಕೊಳ್ಳಿ ಈಗ. ನಾಳೆ ನಂತರ ಮತ್ತೆ ಏನ್ ಟೈಮ್ ಇಲ್ಲ ನಿಮ್ಗೆ, ಮನೇಲಿ ಬಂದು ಸುಮ್ಮನೆ ಕೂತ್ಕೊಳ್ಬೇಕು. ಆಯ್ತು, ಅವ್ನು ಕೂತ್ಕೊಳ್ಳಿ ಈಗ. ಆಯ್ತು, ನೀವು ಕೂತ್ಕೊಳ್ಳಿ. ನಮ್ಗೆ ಸಮಯಾವಕಾಶ ಇರುವುದು ಇವತ್ತು ಮತ್ತು ನಾಳೆ. ನಾಳೆ ರಿಪ್ಲೈ ಇದೆ ನಿಮ್ಗೆಲ್ಲರಿಗೂ ಕೂಡ ಪ್ರತಿ.
ಸಭಾಧ್ಯಕ್ಷರೇ, ಹೇಳ್ಬೇಕು ನೀವು ಅವರಿಗೆ.
ಆಯ್ತು, ನಿಲ್ಲೇ ನೀವು ಈಗ ಆಯ್ತಮ್ಮ, ನೀವು ಕೂತ್ಕೊಳ್ಳಿ ಈಗ.
ನನ್ನ ಪಕ್ಷದ.
ಎಲ್ಲ ಬುದ್ಧಿವಂತರಿರೋದು, ನೀವೆಲ್ಲ ಬುದ್ಧಿವಂತರೇ, ಬುದ್ಧಿವಂತ ಇಲ್ಲದವ್ರು ಯಾರು ಇಲ್ಲ. ನೀವು ಕೂತ್ಕೊಳ್ಳಿ ಈಗ. ಎಲ್ಲ ಯಾರಿಗೆ ಬುದ್ಧಿ ಹೇಳ್ಬೇಡಿ, ಕೂತ್ಕೊಳ್ಳಿ ನೀವು. ನೀವು ನೀವು ಸರಿಯಾಗಿ ಎಲ್ಲರೂ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿ. ಈಗ ಕೂತ್ಕೊಳ್ಳಿ ಈಗ. ಈಗ ಆಯ್ತು, ನೀವು ಬೇರೆಯವ್ರಿಗೆ ಬುದ್ಧಿ ಹೇಳ್ಬೇಡಿ. ಈಗ ಆಯ್ತು, ನಾವು ಹೇಳ್ತೇವೆ, ನೀವು ಕೂತ್ಕೊಳ್ಳಿ. ಅವರು ನಿಮ್ಗೆ ಹೇಳಲಿಕ್ಕೆ ಆಯ್ತು, ನೀವು ಅವ್ರಿಗೆ ಹೇಳಲಿಕ್ಕೆ ಆಯ್ತು. ಆಯ್ತು, ಕೂತ್ಕೊಳ್ಳಿ. ನಾಳೆ ನಂತರ ಮತ್ತೆ ಏನ್ ಟೈಮ್ ಇಲ್ಲ ನಿಮ್ಗೆ, ಮನೇಲಿ ಬಂದು ಸುಮ್ಮನೆ ಕೂತ್ಕೊಳ್ಬೇಕು. ಆಯ್ತು, ಅವ್ನು ಕೂತ್ಕೊಳ್ಳಿ ಈಗ. ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು, ನೀವು ಕೂತ್ ಈಗ ಈಗ ನೀವು ಕೂತ್ಕೊಳ್ಳೋ ಅವಕಾಶ ಮಾಡಿ. ಯಾರಿಗೆ ಬುದ್ಧಿ ಅಂತ ಅವಕಾಶ ಬೇಡ. ಆಯ್ತು, ನೀವು ಕೂತ್ಕೊಳ್ಳಿ ಈಗ. ಸೊ ನೀವು ನೀವು ಕರೆಕ್ಟ್ ಆಗಿ ಮತ್ತೆ ಬೇರೆಯವ್ರಿಗೆ ಬುದ್ಧಿ ಹೇಳಿಕ್ಕೆ ಹೋಗಿ. ಎಲ್ಲರೂ ಕೂಡ ಸರಿದ ಅಂತಲ್ಲ, ಎಲ್ಲರೂ ಕೂಡ ಜವಾಬ್ದಾರಿ ಶಾಸಕ ಇದ್ದವರು, ಎಲ್ಲರೂ ಕೂಡ ಬುದ್ಧಿ ಇದ್ದವರು ಇರುವವರು ಇಲ್ಲಿ, ಬುದ್ಧಿ ಇಲ್ಲದವರು ಯಾರು ಕೂಡ ಇಲ್ಲ.
ಸರಿಯಾಗಿ ಕೊಳ್ಳಿ ಸರ್ ಅವ್ರು.
ಎಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಇಲ್ಲಿ ಗೊತ್ತಿದೆ. ಆದ ವಿಚಾರ ಏನು, ಸಮಯ ಪ್ರಜ್ಞೆ ವಿಚಾರ ಅರ್ಥ ಮಾಡಿಕೊಂಡು ಇವತ್ತು ಪ್ರತಿಪಕ್ಷ ನಾಯಕರು ಮಾತಾಡುತ್ತೆ, ಅವ್ರು ಮಾತಾಡ್ತಾರೆ. ಅದರ ನಂತರ ನಮ್ಗೆ ನಾಳೆ ಇದು ಉತ್ತರ ಕೊಡ್ಬೇಕು. ನಂತರ ನೀವು ಎಂಟು ದಿವಸ ನಿಮ್ಮ ಇಪ್ಪತ್ತ್ ಮೂರು ನಂತರ ನಮ್ಗೆ ಅದು ಮಾತಾಡ್ಬೇಕು.
ನಮ್ ಈ ಕಡೆಕೂ ಅವಕಾಶ ಕೊಡ್ಬೇಕು ಮಾತಾಡಕ್ಕೆ ಅಧ್ಯಕ್ಷರೇ.
ಕೊಡುವ, ಇಲ್ಲಿ ಮುಗಿದ್ರಲ್ಲ ಅಲ್ಲಿ ಕೊಡುದು, ಅದಕ್ಕೆ ಕೊಡ್ಲಿಕ್ಕೆ ಕೊಡುವ.
ಹಾ, ಕೊಡಿ, ಕೊಡ್ಬೇಕು ದಯವಿಟ್ಟು.
ಈಗ ನಾನೆಲ್ಲ ಹೇಳ್ದಿಷ್ಟೇ.